ವೈರಾಗ್ಯ ತೈಲ ಸಂಪೂರ್ಣೆ ಭಕ್ತಿ ವರ್ತಿ ಸಮನ್ವಿತೆ ಪ್ರಬೋಧ ಪೂರ್ಣ ಪಾತ್ರೇತು ಜ್ಞಾಪ್ತಿ ದೀಪಂ ವಿಲೋಕಯೇತ್. ವೈರಾಗ್ಯದ ತೈಲದೊಂದಿಗೆ ಭಕ್ತಿಯ ಬತ್ತಿ ಒಡಗೂಡಿ ಪೂರ್ಣವಾಗಿ ಬೆಳಗುವ ಈ ಜ್ಯೋತಿಯು ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ಪ್ರಾರ್ಥಿಸುವುದರ ಜೊತೆಗೆ ತಮಿಳುನಾಡಿನ ತಿರುತ್ತಣಿಯಲ್ಲಿ ಜನಿಸಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ, ಉತ್ತಮ ಶಿಕ್ಷಕರಾಗಿ, ತತ್ವಜ್ಞಾನಿಯಾಗಿ, ನಮ್ಮ ದೇಶದ ಮಾಜಿ ರಾಷ್ಟ್ರಪತಿಗಳಾಗಿ ಭಾರತಕ್ಕೆ ಸೇವೆಯನ್ನು ನೀಡಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಮರ್ಪಿಸಬೇಕಾಗಿ ಗಣ್ಯಾತಿ ಗಣ್ಯರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಸಲ್ಲಿಸುತ್ತಿರುವ ಪುಷ್ಪ ನಮನವನ್ನು ನಮ್ಮ ದೇಶದ ಎಲ್ಲ ಶಿಕ್ಷಕ ಬಂಧುಗಳಿಗೆ ಸಮರ್ಪಿಸುತ್ತಾ ನಮ್ಮ ಜೀವನವನ್ನು ಬೆಳಗಿದ ಎಲ್ಲ ಗುರುಗಳನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿಕೊಳ್ಳೋಣ.
जब आए पहली बार नन्हे से कदम लेकर, जब आए पहली बार थामी हमारी उंगली उस टीचर को हमारा प्यार। तो बोलो गुरु ब्रह्मा गुरु विष्णु गुरु देवो महेश्वरा, गुरु साक्षात परब्रह्मा तस्मै श्री गुरवे नमः। मुश्किल राहों पर गिरते उठते और संभलते हैं, हम तक भी जाए पर्दे को वो कभी न तकते हैं। वो टीचर ही तो है जो हमारे साथ चलते हैं, हमारे साथ चलते हैं। तो बोलो गुरु ब्रह्मा गुरु विष्णु गुरु देवो महेश्वरा, गुरु साक्षात परब्रह्मा तस्मै श्री गुरवे नमः। है आग हमारे अंदर पर वो जोत जलाते हैं, फिर प्रेम और श्रद्धा से नया विश्वास जगाते हैं। वो टीचर ही तो है जो सच्ची राह दिखाते हैं, सच्ची राह दिखाते हैं। तो बोलो गुरु ब्रह्मा गुरु विष्णु गुरु देवो महेश्वरा, गुरु साक्षात परब्रह्मा तस्मै श्री गुरवे नमः। ಪಾಠಶಾಲಾ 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 ಪಾಠಶಾಲಾ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೇ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ.
ಅವನೂನು ಅನ್ನದಾತಾನೇ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಹಾದಿ. ಪಾಠಶಾಲಾ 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 ಪಾಠಶಾಲಾ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೇ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೇ. ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರಿತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ, ಎಲ್ಲರೂ ಒಂದೇ ಇಲ್ಲಿ ಮೇಲು ಕೀಳಿ.
ಶೆಟ್ಟಿ, ಅಧ್ಯಕ್ಷರು ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್, ಶ್ರೀ ಪ್ರತಾಪ್ ಚಂದ್ರ ಶೆಟ್ಟಿ, ಕಾರ್ಯದರ್ಶಿಗಳು ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್, ಶ್ರೀ ಭರತ್ ಶೆಟ್ಟಿ, ಕೋಶಾಧಿಕಾರಿಗಳು ಸುಜ್ಞಾನ್ ಎಜುಕೇಷನ್ ಟ್ರಸ್ಟ್.
ಕೈ ಚಪ್ಪಾಳೆಗಳ ಮೂಲಕ ಸನ್ಮಾನ್ಯರನ್ನು ಗೌರವಿಸೋಣ. ಅವರ ಸಾಧನೆಯ ಪಥ ಸಾಗುತ್ತಿರಲಿ ಎನ್ನುವುದಾಗಿ ಆಶಿಸೋಣ.
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್.
ಭಾವವನ್ನು ನೆನೆಯುತ್ತಾ ಅವರ ಕುಟುಂಬದೊಂದಿಗೆ ಸದಾ ಈ ಸುಜ್ಞಾನವೆಂಬ ಕುಟುಂಬ ಕೂಡಿಕೊಂಡಿರುತ್ತದೆ ಎಂಬುದಾಗಿ ಸಂಸ್ಥೆಯ ಪರವಾಗಿ ತಿಳಿಸುತ್ತಾ, ಸಂಸ್ಥೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು, ಶಿಕ್ಷಕರು, ಉಪನ್ಯಾಸಕರು ಹಾಗೂ ಸುಜ್ಞಾನ್ ಎಜುಕೇಷನಲ್ ಟ್ರಸ್ಟ್ನ ವತಿಯಿಂದ ಅವರ ಧರ್ಮಪತ್ನಿಯ ಹೆಸರಿನಲ್ಲಿ 10 ಲಕ್ಷ ರೂಪಾಯಿಗಳ ಗೌರವ ಅರ್ಪಣೆಯನ್ನ ನೀಡಬೇಕಾಗಿ ಸಂಸ್ಥೆಯ ಮುಖ್ಯಸ್ಥರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಮಕ್ಕಳಿಗೆ ಸರಿಯಾದ ದಾರಿಯಲ್ಲಿ ಹೋಗಲಿಕ್ಕೆ, ಯಾಕಂದರೆ it's ultimately ನೀವೇನನ್ನು ಹೇಳ್ಕೊಡ್ತೀರಿ ಆ ದಾರಿಯಲ್ಲಿ ಅವ್ರು ಹೋಗಲೇಬೇಕಾಗ್ತದೆ. ನಾನು ರಮೇಶ್ ಶೆಟ್ಟರು ಮತ್ತು ಪ್ರತಾಪ್ ಹತ್ರ ಮಾತಾಡುವಾಗ ಒಂದು ಇಲ್ಲಿ ಭಾಷಣ ಮಾಡುವ ಒಂದು ಶಬ್ದ ಬಂತು, ಮಕ್ಕಳಿಗೆ ಹೊಡಿಲಿಕ್ಕಿಲ್ಲ. ಅದಕ್ಕೆ ಅವ್ರು ಹೇಳಿದರು, ಮಕ್ಕಳಿಗೆಲ್ಲ ಪೊಲೀಸ್ನವ್ರು ಹೊಡಿತಾರೆ, ಪೊಲೀಸ್ನವ್ರು ಹೊಡಿತಾರೆ ಟೀಚರ್ಸಿಗೆ. ಅವ್ರು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವ್ರು ಕಂಪ್ಲೇಂಟ್ ನಿಮ್ಮ ರಿಜಿಸ್ಟರ್ ಮಾಡೋದು ನಿಮ್ಮ ಮೇಲೆ. ಅಂದರೆ ಮಕ್ಕಳ ಮೇಲೆ ಮಕ್ಕಳು ತಪ್ಪು ಮಾಡಿ ಸಹ ಹೊಡಿಲಿಕ್ಕಿಲ್ಲವಂಥದ್ದು ಬಂದಾಗಿದೆ ಕಾನೂನು. ಆದರೆ ಅವರನ್ನು ತಿದ್ದುದು ಹೇಗೆ ಅಂತ ತಂದೆ ತಾಯಿ ಹೋಗಿ ಕಂಪ್ಲೇಂಟ್ ಕೊಡಬೇಡಿ, ಯಾಕೆ ಈ ಒಂದು ಪೆಟ್ಟು ಹೊಡೆದಿದ್ದಾರೆ ಅನ್ನುವಂಥದ್ದು ಕೇಳದೇ ಇದ್ದರೆ ಅವರನ್ನು ದಾರಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇದೆ. ನಾನು ಬಹಳಷ್ಟು ಆಲೋಚನೆಯನ್ನು ಮಾಡಿ ಮಾತಾಡ್ತೇನೆ. ಯಾಕಂದರೆ ಇವತ್ತಿನ ದಿವಸ ಮಕ್ಕಳ ಹತ್ರ ಮೊಬೈಲು, ವಾಟ್ಸಪ್ಪು, ಯಾರೋ ಒಂದು ಮೆಸೇಜನ್ನು ಕಳಿಸ್ತಾರೆ, ಅದನ್ನು ಸುಮ್ಮನೆ ಫಾರ್ವರ್ಡ್ ಇವ್ರಿಗೆ ಅಯ್ಯೋ ಅದನ್ನು ಓದೋದು ಇಲ್ಲ, ನೋಡೋದು ಇಲ್ಲ, ಇವರಿಗೆ ಅದರ ಅರ್ಥವೂ ಗೊತ್ತಿರಲಿಕ್ಕಿಲ್ಲ, ತೆಗೆದು ವಾಟ್ಸಪ್ಪನ್ನು ಮಾಡ್ತಾರೆ. ನಾಳೆ ಪೊಲೀಸ್ ಕಂಪ್ಲೇಂಟ್ ಆದರೆ ಇವರ ಮೇಲೆ ಜೈಲಿಗೆ ಹೋಗುವಂಥದ್ದು, ಇವರು ತಂದೆ ತಾಯಿ ಹೋಗುವ ಪರಿಸ್ಥಿತಿಯು ಬರಬಾರ್ದು. ಅದಕ್ಕೋಸ್ಕರ ಮಕ್ಕಳ ಬಗ್ಗೆ ಮತ್ತೊಂದು ಈಗ ಆನ್ಲೈನ್ ಗೇಮ್ಸು ನಾನು ನೋಡ್ತೇನೆ, ಬ್ರಹ್ಮಾವರದಲ್ಲಿ ಎಲ್ಲೆಲ್ಲೆಲ್ಲಿ ಕೂತು ಮಕ್ಕಳು ಆಡ್ತಾ ಇರ್ತಾರೆ. ಅದನ್ನು ತಪ್ಪಿಸ್ಬೇಕಾಗ್ತದೆ. ಕೊರೋನಾ ಬಂದದ್ರಿಂದ ಎಲ್ರಿಗೂ ಮೊಬೈಲನ್ನು ಕೊಟ್ಟಾಯಿತು, ಸ್ಮಾರ್ಟ್ಫೋನನ್ನು ಕೊಟ್ಟಾಯಿತು. ಅಲ್ಲಿವರೆಗೆ ಫೋನನ್ನು ಮುಟ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಅದಾದ ನಂತರ ಇದೆಲ್ಲ ಶಿಕ್ಷಕರ ಜವಾಬ್ದಾರಿ ಅಂತ ಪೂರ್ತಿ ಅಲ್ಲ, ತಂದೆ ತಾಯಿದು ಹೌದು. ತಂದೆ ತಾಯಿಯಂದಿರು ಶಾಲೆಯಲ್ಲಿ ಏನಾಗ್ತದೆ, ನಾನು ಅನೇಕ ಬಾರಿ ಹೇಳಿದ್ದೇನೆ, ಶಿಕ್ಷಕ ರಕ್ಷಕ ವಿದ್ಯಾರ್ಥಿಯ ಒಂದು ಹೊಂದಾಣಿಕೆ ಇದೆಯಲ್ಲ, ಒಂದು ಹಗ್ಗ ಇದ್ದಾಗೆ, ಮೂರು ಎಳೆ ಇಲ್ಲದೆ ಇದ್ರೆ ಅದು ಗಟ್ಟಿ ಇರುವುದೇ ಇಲ್ಲ. ನಿಮ್ಮೊಟ್ಟಿಗೆ ಅವರು ತಂದೆ ತಾಯಂದಿರು ಬಂದು, ನೀವು ಆ ಪ್ರೊಫೆಸರ್ ಕೃಷ್ಣೇಗೌಡರದ್ದೊಂದು ಕೇಳಿದ್ದೀರಾ? ನಾ ಹೇಳುವುದಿಲ್ಲ ಇಲ್ಲಿ, ಈ ಶಬ್ದ ಈ ಸಭೆಯಲ್ಲಿ ಹೇಳುವಂಥದ್ದಲ್ಲ. ಅವ್ರು ಭಾಳ ಖುಷಿ ಒಳ್ಳೆ ಹೇಳಿದ್ದಾರೆ ಅದನ್ನು. ವಿದ್ಯಾರ್ಥಿ ಮಾರ್ಕ್ ಕಮ್ಮಿ ತೆಗ್ದದಕ್ಕೆ ಅದು ಯಾರೋ ನಿನ್ನ ಮಾಸ್ಟರ್ ಅಂತ ಶಬ್ದದಲ್ಲಿ ಕೆಟ್ಟ ಅದೇ ಅವ ಹೇಳ್ದ, ಅವ್ರಿಗೆ ಬೈತಾರೆ, ಅವ ಹೆದರ್ತಾನೆ. ಅಲ್ಲ, ಅವನು ಯಾವ ದೊಡ್ಡ ಮಾಸ್ಟರ್ ಅಂತ ಕೇಳ್ತಾನೆ. ನಿಂಗೆ ಇಷ್ಟು ಕಮ್ಮಿ ಕೊಡು ಬರಬೇಕಾದ್ರೆ ಅವ ದೊಡ್ಡ ಅಂತ. ಯುವಕ ಕಲಿಲ್ಲ ಅಂತ ಹೇಳಲೇ ಇಲ್ಲ. ಇದು ಭಾಳ ಕಷ್ಟ. ಅದನ್ನೇ ನಾನು ಹೇಳುದು, school just should not be the preparation for life, that should be a life by itself, school atmosphere. ಅದನ್ನು ನೋಡಿಕೊಂಡು ವಿದ್ಯಾಭ್ಯಾಸ ಯಾಕೆ ಅಂದರೆ, education is for living, educate them for making a living. ಎರಡನ್ನೂ ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋದಾಗ ಮಾತ್ರ ಸಾಧ್ಯ ಆಗ್ತದೆ. ಬಿಟ್ಟರೆ ಮಕ್ಕಳಿಗೆ ಇಲ್ಲದೆ ಇದ್ದರೆ ಮುಂದೇನು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ನೀವು ಕಲಿಸಿದ್ದನ್ನು ಅವ್ರು ಕಲ್ತು ಹೋಗ್ಬೋದು, ಮುಂದೆ ಲೈಫ್ ಎಂತ ಅಂತ ಗೊತ್ತಿಲ್ಲ ಅವರಿಗೆ. ಮತ್ತೊಂದು ಟೈಮ್ ಸೆನ್ಸ್, ಅವರಿಗೆ ಸರಿಯಾದ ಸಮಯಕ್ಕೆ ಬರುವಂಥದ್ದು. ನಾನು ಆಗ ಇನ್ನೊಂದು ಮಾತನ್ನೇ ಹೇಳಿದೆ ನಾನು ಅದರ ಬಗ್ಗೆ. 60 years ago I knew everything. 60 ವರ್ಷದ ಕೆಳಗೆ ನನಗೆ ಎಲ್ಲ ಗೊತ್ತಿತ್ತು. Now I know nothing. Education is a progressive discovery of our own ignorance ಅಂತ. ನಾವು ಭಾಳ ಬುದ್ಧಿವಂತರಂತ ಎನಿಸಿತ್ತು ಒಂದು ಕಾಲದಲ್ಲಿ. ಈಗ ನೋಡುವಾಗ ನಾವು ಕಲ್ತದ್ದು ಭಾಳ ಕಮ್ಮಿ ಆಯಿತು. ಈಗ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಎಜುಕೇಷನ್ನು ಮತ್ತು ಸೊಸೈಟಿ, ಸೈನ್ಸು, ಟೆಕ್ನಾಲಜಿ ಇಷ್ಟು ಫಾಸ್ಟ್ ಹೋಗ್ತಾ ಇದೆ. ಅದನ್ನೆಲ್ಲ ನೋಡುವಾಗ I know nothing. ನಾವು ಕಲಿಬೇಕಾಗ್ತದೆ, ಜೀವನ ಪರ್ಯಂತ ಸಾಯುವವರೆಗೂ ಕಲಿಬೇಕನ್ನುವಂಥದ್ದು ಮಕ್ಕಳಿಗೆ ಹೇಳಬೇಕಾಗ್ತದೆ. ಅವ್ರು ಕಲಿತಾಗಿದೆ, ಟೀಚರ್ಸು ಕಲಿತಾಗಲಿಲ್ಲ, ನಿಮ್ಮ ಸ್ಟೂಡೆಂಟ್ಸು ಕಲ್ತದ್ದಾಗಲಿಲ್ಲ, ಎಲ್ಲವೂ ಬಾಕಿ ಇದೆ. ಅದಕ್ಕೋಸ್ಕರ ಟೀಚರ್ಸು ಇದರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ತಾ ಅವರ ಮೂಡ್ ಹೇಗಿದೆ ಅಂತ. ಯಾಕಂದರೆ ನಾನೇನು ಹೇಳ್ತೇನೆ ಅಂದರೆ, ಶಾಲೆಗೆ ಬರ್ತಾರೆ, ಅವರ ಆ್ಯಟಿಟ್ಯೂಡ್ ಗೊತ್ತಾಗ್ತದೆ. ಕೆಲವೊಮ್ಮೆ ಸುತ್ತಮುತ್ತ ಸಣ್ಣ ಸಣ್ಣ ಮಕ್ಕಳೆಲ್ಲ addicted to certain things. I don't want to discuss about it ನಾವು. ನಾನು ತಮ್ಮ ಮುಖೇನ ಮಕ್ಕಳ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸದೇ ಇದ್ದರೆ, ಅವರ ತಂದೆ ತಾಯಂದಿರು ಅವರಿಬ್ಬರು ಕೆಲಸವನ್ನು ಮಾಡಿದಾಗ ಮನೆಗೆ ಬರುವಾಗ ಅವರು ಸುಸ್ತಾಗಿರ್ತಾರೆ, ಅದರ ಬಗ್ಗೆ ನೋಡೋದಿಲ್ಲ. ಡಾಕ್ಟರ್ ಮಾಧವಿಯವರು ಅನೇಕ ಪ್ರಶಸ್ತಿಗಳನ್ನು, ಪುರಸ್ಕಾರ ಆಗಿದೆ ಅವರಿಗೆ, ಪ್ರಶಸ್ತಿ ಪುರಸ್ಕಾರ ಆಗಿದೆ ಮಾತ್ರ ಅಲ್ಲ, ಡಾಕ್ಟ್ರೇಟನ್ನು ಪಡೆದಿದ್ದಾರೆ ಅವರು. ನಾನು ಅದರ ಬಗ್ಗೆ ಸ್ವಲ್ಪ ಹೇಳೋದು, ಡಾಕ್ಟ್ರೇಟ್ ಬಗ್ಗೆ. ನಾನೊಂದು ಕಾರ್ಯಕ್ರಮದಲ್ಲಿ Doctor Lalitha, national college principal, doctor Bargur Ramachandrappa ಇದ್ದರು ವೇದಿಕೆಯಲ್ಲಿ, ಡಾಕ್ಟ್ರು ನಮ್ಮಯ್ಯ ಅವರೆಲ್ಲ ಥೀಸಿಸ್ ಬರೆದು ಡಾಕ್ಟರ್, ನೀವು ಸಹ ಥೀಸಿಸ್ ಬರೆದು ಡಾಕ್ಟ್ರೇಟನ್ನು. ಇವತ್ತು ನೋಡುವಾಗ ಎಲ್ಲ ಕಡೆಯೂ ಡಾಕ್ಟ್ರ್ ಅಂತ ಸೋ ಇನ್ ಸೋ ಅಂತ ಹಾಕ್ಕೊಳ್ತಾ ಇದ್ದಾರೆ. ಅದು ಎಂತಂತ ನನಗೇನು ಅರ್ಥ ಆಗಲಿಲ್ಲ. ಅದನ್ನು ನಾನು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರಿಗೆ ಒಂದು ಆರ್ಟಿಕಲ್ ಬಂದಿತ್ತು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ, ಡಾಕ್ಟ್ರೇಟ್ ಫಾರ್ ಸೇಲ್ ಅಂತ. ಅದನ್ನು
ಭಾವಪೂರ್ಣ ಸ್ಥಿತಿಗೆ ತಂದೊಡ್ಡಿದ ನಿಮಗೆ ನಮನಗಳು. ನಾನು ಕೇವಲ ನಿಮ್ಮಲ್ಲಿಯ ಗುರುವಂದನೆಗೆ ಗುರುಗಳ ಪರವಾಗಿ ಎರಡು ಮಾತಾಡಲಿಕ್ಕೆ ಬರ್ತೇನೆ ಅಂತ ತಿಳ್ಕೊಂಡಿದ್ದೇನೆ. ನನಗೆ ಗೊತ್ತಿರಲಿಲ್ಲ. ಆದರೆ ನನ್ನ ವಿದ್ಯಾರ್ಥಿ ಹೀಗೆ ನನಗೆ ಮೋಸ ಮಾಡ್ಬೋದು ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನಗೆ ಹೇಳಲೇ ಇಲ್ಲ ಈ ರೀತಿ ಒಂದು ನನ್ನನ್ನು ಗೌರವಿಸುವ ಕಾರ್ಯಕ್ರಮ ಇದೆ ಅಂತ. ನನಗೆ ಆಶ್ಚರ್ಯ. ಅದು ಕೂಡ ಎಷ್ಟೊಂದು ಭಾವಪೂರ್ಣ ಅಂದರೆ ನನ್ನ ಕಣ್ಣಾಲಿಗಳು ಸ್ವಲ್ಪ ತುಂಬಿ ಬಂದಿರಬೇಕು. ಇಂಥ ಭಾವಪೂರ್ಣವಾದಂಥ ಸನ್ಮಾನವನ್ನು ನಾನು ಎಲ್ಲಿಯೂ ಸ್ವೀಕರಿಸಿಲ್ಲ. ಬಹುಶಃ ಇದು ಮೊಟ್ಟ ಮೊದಲು, ಬಹುಶಃ ಇದೂ ಕೊನೆಯೇನು. ಯಾಕಂದರೆ ಇಂಥ ಕಾರ್ಯಕ್ರಮವನ್ನು ಯಾವ ವೇದಿಕೆಯಲ್ಲೂ ಯಾವ ಸಂಸ್ಥೆಯಲ್ಲೂ ಮಾಡಿದ್ದು ನೋಡಲಿಲ್ಲ ನಾನು. ಹಾಗಾಗಿ ಮತ್ತೊಮ್ಮೆ ನಿಮಗೆ ತಲೆಬಾಗುತ್ತಿದ್ದೇನೆ. ವೇದಿಕೆಯಲ್ಲಿರುವಂಥ ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆಯವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂಥ ನನ್ನ ಜೊತೆಗೆ ಸಹೋದ್ಯೋಗಿಯಾಗಿ ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ ಇದ್ದಂಥ ರಮೇಶ್ ಶೆಟ್ರೆ, ಪ್ರತಾಪ್ ಚಂದ್ರ ಶೆಟ್ಟಿಯವರೇ, ಓದಿದ್ದು ಕನ್ನಡ, ಆದರೆ ನನಗೆ ಸಂಸ್ಥೆಯಲ್ಲಿ ಏನೇ ಆಪತ್ತು, ತೊಂದರೆ, ಸಂಕಟ ಬಂದಾಗ ರೂವಾರಿಯಾಗಿ ನಿಂತು ನನ್ನನ್ನು ಬೆಂಬಲಿಸಿದ ಭರತ್ ಶೆಟ್ಟಿ. ಯಾವುದೋ ಒಂದು ಸಂದರ್ಭ ಬಂದಿತ್ತು, ಅದು ಪೇಪರಲ್ಲೆಲ್ಲ ಬಂದು ಹೋಗಿದೆ, ಅದರ ಬಗ್ಗೆ ಬೇಡ ಚರ್ಚೆ. ರಂಜನ್ ಶೆಟ್ಟಿಯವರೇ ಹಾಗೂ ಪ್ರದೀಪ್ ಕೆ, ನಿಮ್ಮೆಲ್ಲರಿಗೂ ಮತ್ತು ಅಧ್ಯಾಪಕ ವೃಂದದವರೇ ಹಾಗೂ ವಿದ್ಯಾರ್ಥಿಗಳೇ, ನಿಮಗೆ ಹಾಗೂ ಸಂಸ್ಥೆಯೆಲ್ಲ ಪದಾಧಿಕಾರಿಗಳೇ, ಮೀಡಿಯಾದವರೇ, ಎಲ್ಲರಿಗೂ ನಮಸ್ಕಾರ ಹಾಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು.
ನಿಮಗೆಲ್ಲ ತಿಳಿದಿರುವಂತೆ ಎಷ್ಟೋ ಜನರು ಹುಟ್ಟುತ್ತಾರೆ, ಎಷ್ಟೋ ಜನರ ಜನ್ಮ ದಿನಾಚರಣೆಗಳನ್ನ ಆಚರಿಸ್ತಾರೆ. ಆದರೆ ಒಬ್ಬರ ಜನ್ಮ ದಿನಾಚರಣೆ ಅವರೊಬ್ಬರ ಜನ್ಮ ದಿನಾಚರಣೆಯಾಗದೆಯೇ ಸಮಾಜವನ್ನು ಮುನ್ನಡೆಸುವ ಅಧ್ಯಾಪಕರ ಜನ್ಮ ದಿನಾಚರಣೆಯಾಗಿರೋದು ಈ ಸಂದರ್ಭದಲ್ಲಿ ನಾವು ಸೆಪ್ಟೆಂಬರ್ 5ರಂದು, ಅಂದರೆ ಅದಕ್ಕೆ ಆಚೆ ಈಚೆ, ಯಾಕಂದರೆ ಎಲ್ಲೂ ಕಾರ್ಯಕ್ರಮಗಳು ಹಾಗೆ ಸೆಪ್ಟೆಂಬರ್ 14ಕ್ಕೆ ಹಿಂದಿ ದಿನಾಚರಣೆ ಬಂದು ಅಕಸ್ಮಾತಾಗಿ ರಜೆ ಬಂದರೆ ಅದು ಆಚೆ ಈಚೆ ಆಗ್ತದೆ, ಹಾಗೆ ಈಚೆ ಆಗೋದಿಲ್ಲ, ಆಚೆ ಆಗ್ತದೆ. ಹಾಗಾಗಿ ನಿಮಗೆಲ್ಲ ತಿಳಿದಿರುವಂತೆ ಸೆಪ್ಟೆಂಬರ್ 5 ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರ ಹುಟ್ಟುಹಬ್ಬ. ಮೈಸೂರು ವಿಶ್ವವಿದ್ಯಾಲಯದ ಮಹಾರಾಜ ಕಾಲೇಜಿನಲ್ಲಿ ಇವರು ತತ್ವಶಾಸ್ತ್ರ ಹಾಗೂ ಅಥವಾ ಫಿಲಾಸಫಿ ಅಂತ ನಾವು ಯಾವುದು ಹೇಳ್ತೇವೆ ಅದರ ಪ್ರಾಧ್ಯಾಪಕರಾಗಿದ್ದರು. ಮಹಾರಾಜ ಕಾಲೇಜು ಕರ್ನಾಟಕದ ಮೊಟ್ಟ ಮೊದಲನೇ ಕಾಲೇಜು ಎಂಬ ಹೆಮ್ಮೆ ಅದಕ್ಕೆ. ಅಂಥ ಕಾಲೇಜಿನಲ್ಲಿ ಅವರಿದ್ದರು. ಆಳ ಅಧ್ಯಯನ ಮತ್ತು ಮನನ, ಇವತ್ತಿನ ಸಂದರ್ಭದಲ್ಲಿ ಮನನ ಅನ್ನೋದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಯಾಕಂದರೆ ನೀವು ನೋಡ್ತೀವಿ, ಅದಕ್ಕೆ ನಾವು ಶಿಕ್ಷಕರು ಜವಾಬ್ದಾರರಲ್ಲ, ಮಕ್ಕಳು ಜವಾಬ್ದಾರರಲ್ಲ, ಶಿಕ್ಷಣ ವ್ಯವಸ್ಥೆ ಆಗಿದೆ. ಅತ್ಯಂತ ಫುಲ್ ಒಳ್ಳೆಯ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿದ್ದರೆ ಅಲ್ಲಿಗೆ ಮಕ್ಕಳನ್ನು ಕಳಿಸ್ಬೇಕು ಅನ್ನುವಂಥ ಮನೋಭಾವ ಇರೋದ್ರಿಂದ ನಾವು ಮಕ್ಕಳನ್ನು ಆ ರೀತಿ ತಯಾರು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಮನನ ಮಾಡುವಂಥ ಪ್ರವೃತ್ತಿ ಅದು ನಿಧಾನಕ್ಕೆ ಹೋಗ್ಬಿಟ್ಟಿದೆ. ಆ ಪ್ರವೃತ್ತಿ ಹೋಗೋದಕ್ಕೆ ನೀವು ಅಥವಾ ನಾವು ಕಾರಣ ಅಲ್ಲ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತೇನೆ. ಆದರೆ ಆ ಶಿಕ್ಷಣದಲ್ಲಿ ಅಧ್ಯಯನ ಮತ್ತು ಮನನಕ್ಕೆ ಒಂದು ಆ ಶಿಕ್ಷಣ ಕ್ಷೇತ್ರದ ಚೌಕಟ್ಟನ್ನು ಕಲ್ಪಿಸಿ ಶಿಕ್ಷಣ ಮತ್ತು ತತ್ವಶಾಸ್ತ್ರ ಎರಡನ್ನೂ ಜೊತೆ ಜೊತೆಯಲ್ಲಿ ತೆಗೆದುಕೊಂಡು ಹೋದ ಕೀರ್ತಿ ಇವರಿಗೆ ಸಲ್ತದೆ. ಧರ್ಮ ಮತ್ತು ನೀತಿಶಾಸ್ತ್ರ ಎಂಬ ಕುರಿತಾಗಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸ ನೀಡಿದ ಖ್ಯಾತಿ ಇವರದು. ಇವರು ಪ್ರೊಫೆಸರ್ ಆಗಿದ್ದರು, ವೈಸ್ ಚಾನ್ಸಲರ್ ಆಗಿದ್ದರು, ಭಾರತದ ರಾಯಭಾರಿಯಾಗಿದ್ದರು ಮತ್ತು ದೇಶದ ಎರಡನೆಯ ರಾಷ್ಟ್ರಪತಿಗಳಾಗಿದ್ದರು. ಅವರ ಹುಟ್ಟುಹಬ್ಬವನ್ನು ನಾವು ಶಿಕ್ಷಕರ ದಿನಾಚರಣೆಯ ರೂಪದಲ್ಲಿ ಆಚರಿಸ್ತಾ, ಯಾಕೆಂದರೆ ಪ್ರತಿಯೊಂದಕ್ಕೂ ಇಂಜಿನಿಯರಿಂಗ್ ಕಲಿಸುವವರು ಆ ಕ್ಷೇತ್ರಕ್ಕೆ ಮಾತ್ರ ಮಕ್ಕಳನ್ನು ತಯಾರು ಮಾಡ್ತಾರೆ, ಅಥವಾ ಯಾವುದೇ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ನಾವು ನೋಡ್ತೇವೆ ಆಯಾ ಕ್ಷೇತ್ರಕ್ಕೆ ಸೀಮಿತವಾದದ್ದು. ಆದರೆ ಈ 12th ತನಕದ ಏನು ಎಜುಕೇಷನ್ ಇದೆಯಲ್ವ, ಅದು ಎಲ್ಲ ರೀತಿಯಲ್ಲಿ, ಯಾಕೆಂದರೆ ಮುಂದೆ ಯಾವುದಕ್ಕೆ ಹೋಗಿ ಫಸ್ಟ್ ಇಯರ್ನಲ್ಲಿ MBBSನಲ್ಲಿ ಎಲ್ಲವನ್ನೂ ಕಲಿಬೇಕಲ್ವ, ಹಾಗೆ ಈ ಒಂದು ಎವರ್ ಗ್ರೀನ್ ಆದಂತಹ ಈ ಒಂದು ಸಂಸ್ಥೆಯಲ್ಲಿ ನೀವಿದ್ದೀರಲ್ವ, KGಯಿಂದ PG ತನಕ ಅಂತ ಹೇಳ್ತೇವೆ, ಆದರೆ ಇಲ್ಲಿ PG ಅಲ್ಲ, 12th ತನಕ. ಸೊ ಆ ಶಿಕ್ಷಣದಲ್ಲಿ ಕಲಿಸುವವರನ್ನು ಗೌರವಿಸುವ, ಎಲ್ಲ ಟೀಚರನ್ನು ಗೌರವಿಸ್ತಾರೆ, ಅದು ನಾನು ಇಲ್ಲಿಗೆ ಮಾತಾಡ್ತೀನಿ. ತನ್ನ ಮೂಲಕ ನಾವು ಶಿಕ್ಷಕರನ್ನು ಗೌರವಿಸುವ ಒಂದು ಪರಂಪರೆಯನ್ನು ಹಾಕ್ಕೊಂಡಿದ್ದೇವೆ. ಇದು ಆ ರಾಧಾಕೃಷ್ಣನರ ಮುಖಾಲ ಬಂದದ್ದಲ್ಲ, ಅವರ ವಿದ್ಯಾರ್ಥಿಗಳು ಅವರಿಗೆ ಹೇಳಿದ್ದು, ನಿಮ್ಮ ಹುಟ್ಟುಹಬ್ಬವನ್ನು ನಾವು ಈ ರೀತಿ ಆಚರಿಸ್ತೇವೆ ಅಂತ. ಅದಕ್ಕೆ ಅವರು ಒಪ್ಪಿಗೆ ಕೊಟ್ಟದ್ದು. ಸೊ ನಮ್ಮ ಹಾಗಿರುವಾಗ ಗುರು, ನಮ್ಮ ಬದುಕಿನಲ್ಲಿ ಯಾರು ಮೊದಲ ಗುರು ಅಂತ ನಾವು ಕೇಳಿಕೊಂಡಾಗ ಅಲ್ಲಿ ಹೆತ್ತಮ್ಮ. ಯಾಕೆಂದರೆ ಮಾತೃದೇವೋ ಭವ ಅಂತ ನಾವು ಹೇಳ್ತೇವೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಸೊ ಆ ಮೊಟ್ಟ ಮೊದಲ ಗುರು ನಮ್ಮ ಹೆತ್ತಮ್ಮ. ಅದನ್ನು ನಾವು ಬಾಲ್ಯದಲ್ಲಿ ಕಲಿತ ಹಾಡು, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನೋದನ್ನು ನಾವು, ಜನರೇ ಧನ್ಯರು ಅಂತ ನಾವೇನು ಕಲ್ತಿದ್ದೇವಲ್ಲ, ಹಾಗಾಗಿ ಮಾತೆ ಅನ್ನೋದು ನಮ್ಮ ಮೊದಲ ಗುರು. ಆ ಅಮ್ಮ ಏನು ಹೇಳ್ಕೊಡ್ತಾಳೆ ಗೊತ್ತಾ? ಸತ್ಯ, ಧರ್ಮ. ಯಾಕಂದ್ರೆ ಇವತ್ತು ಧರ್ಮ ಅನ್ನೋ ಶಬ್ದಕ್ಕೆ ಟ್ರಾನ್ಸ್ಲೇಷನ್ ಮಾಡುವಾಗ ರಿಲಿಜನ್ ಅಂತ ಟ್ರಾನ್ಸ್ಲೇಟ್ ಮಾಡಿಬಿಡ್ತೇವೆ. ಧರ್ಮ ಅನ್ನೋದು ಕೇವಲ ರಿಲಿಜನ್ ಅಲ್ಲ, ಬದುಕಿನ ಒಂದು ವೇ ಆಫ್ ಲೈಫ್ ಅದು. ಮತ್ತು ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಎಲ್ಲ ಸಾಧ್ಯತೆಗಳನ್ನು ನಾವು ಧರ್ಮ ಅನ್ನಬೇಕು. ನ್ಯಾಯ, ನೀತಿ, ಹಂಚಿಕೊಳ್ಳುವ ಬುದ್ಧಿ, ಇನ್ನು ಏನೇನೋ ಒಳ್ಳೇದಿದೆಯೋ ಅದೆಲ್ಲವನ್ನು ಅಮ್ಮ ಮಗನಿಗೆ ಕಲಿಸ್ಕೊಡ್ತಾಳೆ. ಹಾಗಾಗಿ ಜೀಜಾಬಾಯಿ ಮತ್ತು ಶಿವಾಜಿಯ ಒಂದು ಉದಾಹರಣೆನ ಆ ಸಂದರ್ಭದಲ್ಲಿ ಕೊಡ್ತಾರೆ.